ಹಲೋ ನಮಸ್ಕಾರ friends, welcome to back my new video. Shree Rahul blog ಚಾನಲ್ಗೆ ಸ್ವಾಗತ ಸುಸ್ವಾಗತ ಮಾಡುತ್ತೇನೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಪುಣೆ ಸಿಟಿಯ ಅಂದರೆ ನಾನು ನಮ್ಮ ಮನೆಯಿಂದ ಶ್ರೀಯವರ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಕ್ರಿಸ್ಮಸ್ಗಂತ ಇಲ್ಲಿ ಪುಣೆಗೆ ಬಂದಿದ್ದೇವೆ ಮತ್ತು ಅವರು ಅವರ ತವರ ಮನೆಯಲ್ಲೇ ಇದ್ದರು. ನಾವು ನಮ್ಮ ಮನೆಯಲ್ಲೇ ಇದ್ದೆವು. ನಾವು ಅವಳಿಗೆ ಭಾಳ ದಿವಸ ಭೇಟಿಯಾಗಿದ್ದಿಲ್ಲ, ಅದಕ್ಕೆ ನಾನು ನನ್ನ ಮಗ ಸೇರಿ ನಾವು ಈಗ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಇದು ನಾವು ಪುಣೆ ಸಿಟಿಯಲ್ಲಿ ಬರ್ತಾಯಿದ್ದೀವಿ ನೋಡಿರಿ ಫ್ರೆಂಡ್ಸ್. ಇದು ಒಂದು ಏರಿಯಾ, ಪುಣೆ ಸಿಟಿಯ ಒಂದು ಚಾಂದ್ನಿ ಚೌಕ್. ಇದು ಚಾಂದ್ನಿ ಚೌಕ್ ಏರಿಯಾದ ನೋಡ್ರಿ, ತುಂಬ ಚೆನ್ನಾಗಿ ವ್ಯೂ ಇದೆ ಫ್ರೆಂಡ್ಸ್. ವಿಡಿಯೋನು ನೋಡ್ತಾ ಇರಿ ಫ್ರೆಂಡ್ಸ್. ಒಂದು ವೇಳೆ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ವಿಡಿಯೋನ ನೋಡಿ ಎಂಜಾಯ್ಮೆಂಟ್ ಮಾಡಿ. ಏನಾದರೂ ನಿಮಗೆ ಹೇಳಬೇಕಾದರೆ ಕಮೆಂಟ್ ಮುಖಾಂತರ ನಮಗೆ ಹೇಳ್ಬೋದು. ಯಾರಾದರೂ ಪುಣೆ ಸಿಟಿಗೆ ಬರಬೇಕು, ಪುಣೆ ಸಿಟಿಯ ಒಂದು ನೋಡಬೇಕು ಅಂಥೇಳಿ ಒಂದು ಪ್ಲ್ಯಾನ್ ಇದ್ದರೆ ಬರ್ಬೋದು ಫ್ರೆಂಡ್ಸ್. ಇಲ್ಲೊಂದು ಕೆಲವೊಂದು ಪ್ಲೇಸಸ್ ಭಾರಿ ಚೆನ್ನಾಗಿವೆ. ಆ್ಯಕ್ಚುಲಿ ನಾವು ಹಬ್ಬಕ್ಕೆ ಪುನಾಕ್ಕೆ ಹೋಗಿದ್ದೇವೆ ರೀ. ಪುನಾಕ್ಕೆ ಹೋದ ಮೂಲಕ ಅವ್ರ ಮನೆಗೆ ಅಕ್ಕಿ ಹೋದಳ್ರಿ, ನಮ್ಮ ಮನೆಗೆ ನಾವು ಹೋದ್ರಿ. ಅಂದ್ರೆ ಶ್ರೀಯವರ ಪೇರೆಂಟ್ಸು ಅಲ್ಲೇ ಇರ್ತಾರೆ, ನಮ್ಮ ಪೇರೆಂಟ್ಸ್ ಭೀ ಪುನಾದಾಗ ಇರ್ತಾರೆ. ನಾವು 6 ತಿಂಗಳಿಗೆ ವರ್ಷಿಗೆ ಒಂದು ಸಲ 15 ದಿನ ಅಲ್ಲಿ ಹೋಗಿ ನಿಂತು ಎಂಜಾಯ್ಮೆಂಟ್ ಮಾಡಿ ಬರ್ತೇವೆ ಫ್ರೆಂಡ್ಸ್. ನಾವು ಆನ್ the way ಶ್ರೀ ಅವರಿಗೆ ಒಂದು ಫ್ರೂಟ್ಸನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಅಲ್ಲಿ ಏನೇನಿದ್ದವಪ್ಪ ಅಂದ್ರೆ ಆ್ಯಪಲ್ಸು ಮತ್ತು ಅನಾರ್, ದಾಳಿಂಬೆ ಹಣ್ಣು, ಸ್ಟ್ರಾಬೆರಿ ಮತ್ತು ಬನಾನಾ, ಹೀಗೆಲ್ಲ ಈ ಕೆಲವೊಂದು ಫ್ರೂಟ್ಸನ್ನು ನಾವು ಖರೀದಿ ಮಾಡಿದೆವು. ಮತ್ತು ನಾವು ಈ ಗೋಪ್ರೋ ಒಂದು ಕ್ಯಾಮ್ರಾವನ್ನು ತೆಗೆದುಕೊಂಡು ಪುಣೆ ಸಿಟಿಯ ಕೆಲವೊಂದು ಏರಿಯಾದಲ್ಲಿ ನಾವು ಈ ಗೋಪ್ರೋವನ್ನು ಕ್ಯಾಮ್ರಾವನ್ನು ಶೂಟ್ ಮಾಡಿದ್ದೆವು ಫ್ರೆಂಡ್ಸ್. ಈ ಗೋಪ್ರೋ ಕ್ಯಾಮ್ರಾವನ್ನು ನಿಮಗೆ ಹೇಗೆ ವ್ಯೂ ಕಂಡಿದೆ ಮತ್ತು ಹೇಗೆ ಒಂದು ರೋಡ್ ವ್ಯೂ ಕಂಡಿದೆ ಅಂತ ನೀವು ಕಮೆಂಟ್ ಮುಖಾಂತರ ನಮಗೆ ಹೇಳಬಹುದು. ಮತ್ತು ಸ್ವಲ್ಪ ಸಮಯದ ನಂತರ ಅಲ್ಲೊಂದು ಗಾಂಧಿ ಭವನ ಅಂತ ಬರ್ತಾರೆ ಫ್ರೆಂಡ್ಸ್. ಈಗ ನೋಡ್ರಿ, ನಾವು ಗಾಂಧಿ ಭವನ ಎಂಟ್ರ್ ಆಗ್ಲತ್ತೀವಿ. ಇದೊಂದು ಏನದಪ್ಪ ಅಂದ್ರೆ ಹಾಲ್ ಇದೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಎಂಗೇಜ್ಮೆಂಟ್ ಆಗಿದೆ, ಶ್ರೀದು ನಂದು ಎಂಗೇಜ್ಮೆಂಟ್ ಆಗಿದೆ 2015ರಲ್ಲಿ. ಈಗ ಅವ್ರ ಮನೆ ಬರ್ತದೆ ಫ್ರೆಂಡ್ಸ್, ನೋಡ್ರಿ.
ಇಲ್ಲೊಂದು ಕಂಪ್ನಿ ಇದೆ, ಯಾವುದಪ್ಪ ಅಂದ್ರೆ ಕಮಿನ್ಸ್ ಕಂಪ್ನಿ, ಒಂದು ಫಾರಿನ್ ಕಂಪ್ನಿ ಇದೆ, ಭಾರಿ ಒಳ್ಳೆಯ ಕಂಪ್ನಿ ಇದೆ. ಮತ್ತು ಇಲ್ಲಿ ಇರುವ ಪ್ರತಿಯೊಬ್ಬ ಎಂಪ್ಲಾಯಿಗಳಿಗೆಲ್ಲ 2 ಲ್ಯಾಕ್, 3 ಲ್ಯಾಕ್, 1 ಲ್ಯಾಕ್ ತನಕ ಪಗಾರ ಇರ್ತದೆ ರೀ. ಇದು ಶ್ರೀಯವರ ಒಂದು ಮಾರ್ಕೆಟ್ ಸಿಟಿ ಅಂತಾರೆ ಫ್ರೆಂಡ್ಸ್. ಅವರು ಶ್ರೀಯವರು ಇರುವುದು ಒಂದು ಲಕ್ಷ್ಮೀ ನಗರ ಅಂತ ಆ ಏರಿಯಾದಲ್ಲಿ ಅವರ ಮನೆ ಇದೆ. ಇಲ್ಲೆಲ್ಲ ಫ್ರೀದಾಗ ಅವರಿಗೆ ಮನೆಯನ್ನು ಸಿಕ್ಕಿವೆ. ಆವಾಗಿನ ಕಾಲದಾಗ 20-30 ವರ್ಷ ಹಿಂದ್ಗಡೆ ಫ್ರೀದಾಗೆ ಇವು ಸಿಕ್ಕಿವೆ. ಅವರೆಲ್ಲ ಮನೆ ಕಟ್ಕೊಂಡು ಯಾರ್ಯಾರು ಪತ್ರ ಶೆಡ್ಡಲ್ಲಿದ್ದಾರೆ, ಯಾರ್ಯಾರು ಚಂದ ಮನೆ ಕಟ್ಕೊಂಡಾರ್ರಿ. ಮತ್ತು ಇವ್ರು ನಮ್ಮ ಶಾಲೆಯವರು. ಮತ್ತೆಲ್ಲ ಒಂದು ಎಂಜಾಯ್ಮೆಂಟ್ ಆಯ್ತು ರೀ ಫ್ರೆಂಡ್ಸ್. ಮತ್ತು ಮ್ಯಾಗಿ ಮಾಡಿದ್ರು ನಾವು ಹೋಗಿನ ಅಂತೇಳಿ ಎಲ್ಲರೂ ಮ್ಯಾಗಿ ತಿಂದೆವು. ಇವರು ಅವರ ಅಣ್ಣನ ಮಗಳು, ಎಲ್ಲರೂ ಸೇರಿ ಎಂಜಾಯ್ಮೆಂಟ್ ಮಾಡಿದೆವು ಫ್ರೆಂಡ್ಸ್. ಮತ್ತೊಂದು ಹೊಸ ಬ್ಲಾಗ್ ತೆಗೆದುಕೊಂಡು ಬರ್ತೇವೆ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.